ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ವಿರುದ್ಧ ಪಿತೂರಿ ಹೆಚ್ಚಾಗ್ತಿದ್ದಾಗೇ ಈಗ ಸಿದ್ದರಾಮಯ್ಯನವರು ನೇರವಾಗಿನ ಹೈಕಮಾಂಡ್ಗೆ ಎಚ್ಚರಿಕೆ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಇಷ್ಟು ದಿನಗಳ ಕಾಲ ಸೈಲೆಂಟಾಗಿ ಪರೋಕ್ಷವಾಗಿ ಸಂದೇಶವನ್ನು ಕೊಡ್ತಾಯಿದ್ರು, ಈಗ ನೇರ ಸಂದೇಶವನ್ನು ಕೊಡಲಿಕ್ಕೆ ಮುಂದಾಗಿದ್ದಾರೆ. 18 ವರ್ಷದ ಹಿಂದಿನ ಇತಿಹಾಸವನ್ನು ನೆನಪು ಮಾಡಿಕೊಡ್ತಾ ಇದ್ದಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ 18 ವರ್ಷದ ಹಿಂದಿನ ಇತಿಹಾಸ ಪುನರಾವರ್ತನೆ ಆಗತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನು ಸಿದ್ದರಾಮಯ್ಯನವರು ಕಾಂಗ್ರೆಸ್ ಹೈಕಮಾಂಡ್ಗೆ ಕೊಡ್ತಾ ಇರೋದು. 18 ವರ್ಷದ ಹಿಂದೆ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿ ಆಗಿರ್ತಾರೆ, ಹಣಕಾಸು ಸಚಿವರಾಗಿರ್ತಾರೆ. ಆ ಟೈಮ್ನಲ್ಲಿ ದೇವೇಗೌಡರ ವಿರುದ್ಧ ಸಿಡಿದೆದ್ದು ಹುಬ್ಬಳ್ಳಿನಲ್ಲಿ ಅಹಿಂದ ಸಮಾವೇಶವನ್ನು ಮಾಡ್ತಾರೆ. ಆ ಸಮಾವೇಶ ಅವರು JDS ಪಕ್ಷದಿಂದ ಹೊರಬರೋದಕ್ಕೆ ಕಾರಣವಾಗುತ್ತೆ. ದೇವೇಗೌಡರು ಸಿದ್ದರಾಮಯ್ಯ ಮತ್ತು ಅವರ ಜೊತೆಗಾರರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರೆ. ಸಿದ್ದರಾಮಯ್ಯ ಏನು ಕಿತ್ಕೊಳ್ಳೋಕ್ಕಾಗಲ್ಲ, ಎಂತೆಂಥವ್ರನ್ನ ಮಣ್ಣು ಮುಕ್ಕಿಸ್ಬಿಟ್ಟಿದ್ದೀವಿ, ಇನ್ನು ಸಿದ್ದರಾಮಯ್ಯ ಯಾವ ಮೂಲೆ ಅಂತ ಅವಾಗ ದೇವೇಗೌಡರ ಮನಸ್ಸಲ್ಲಿ ಬಂದಿತ್ತೇನೋ. ಹೀಗಾಗಿ ದೇವೇಗೌಡರು ಅವತ್ತು ಸಿದ್ದರಾಮಯ್ಯನವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರೆ. ಆದರೆ ದೇವೇಗೌಡರ ಲೆಕ್ಕಾಚಾರವೆಲ್ಲ ಉಲ್ಟಾ ಪಲ್ಟಾ ಆಗತ್ತೆ. ಸಿದ್ದರಾಮಯ್ಯನಿಂದ ನಮಗೇನು ಮಾಡೋಕ್ಕಾಗಲ್ಲ, JDS ಪಕ್ಷಕ್ಕೆ ಏನು ಡ್ಯಾಮೇಜ್ ಆಗಲ್ಲ ಅಂತ ದೇವೇಗೌಡರು ಲೆಕ್ಕಾಚಾರ ಹಾಕಿದ್ರು. ಆದರೆ ಸಿದ್ದರಾಮಯ್ಯನವರು ದೇವೇಗೌಡರ ಪಕ್ಷಕ್ಕೆ ಮಗ್ಗಲ ಮುಳ್ಳಾಗಿ ಪರಿಣಮಿಸ್ತಾರೆ. ಪ್ರತಿ ಚುನಾವಣೆಯಲ್ಲೂ JDS ಅವಸಾನದ ಅಂಚಿಗೆ ತಲುಪತ್ತೆ. ಸಿದ್ದರಾಮಯ್ಯನವರು ಮತ್ತು ಅವರ ಟೀಮ್ ಇಬ್ರಾಹಿಂ, ಮಹಾದೇವಪ್ಪ, ಸತೀಶ್ ಜಾರಕಿಹೊಳಿ, MP Prakash ಈ ಥರದವರೆಲ್ಲ ಇದ್ದಾಗ JDS ಪಕ್ಷ ಯಾವ ರೀತಿ ಉತ್ತಂಗದಲ್ಲಿತ್ತೋ ಅಂತಹ ಪಕ್ಷ ದಬಕ್ಕಂತ ಕೆಳಗಡೆ ಬೀಳುತ್ತೆ ಸಿದ್ದರಾಮಯ್ಯನವರು ಆ ಪಕ್ಷದಿಂದ ಹೊರಗಡೆ ಬಂದ ಮೇಲೆ. ಅವತ್ತು ಸಿದ್ದರಾಮಯ್ಯನವರು JDSನ ರಾಜ್ಯಾಧ್ಯಕ್ಷರಾಗಿರ್ತಾರೆ. 58 ಕ್ಷೇತ್ರಗಳಲ್ಲಿ JDS ಜಯಬೇರಿಯನ್ನು ಬಾರಿಸುತ್ತೆ 2004ರ ವಿಧಾನಸಭಾ ಚುನಾವಣೆಯಲ್ಲಿ. ಆದರೆ ಸಿದ್ದರಾಮಯ್ಯನವರು ಪಕ್ಷದಿಂದ ಹೊರಗಡೆ ಬಂದ ಮೇಲೆ JDS ಇವತ್ತು 19 ಸ್ಥಾನದಕ್ಕೆ ಬಂದು ನಿಂತಿದೆ. ಇದೆಲ್ಲವೂ ಕೂಡ ಸಿದ್ದರಾಮಯ್ಯನವರು ಈಗ ಕಾಂಗ್ರೆಸ್ ಹೈಕಮಾಂಡ್ಗೆ ನೆನಪು ಮಾಡಿಕೊಡ್ತಾ ಇರೋದು. ನನಗೆ 2004ರಲ್ಲಿ ಮುಖ್ಯಮಂತ್ರಿ ಆಗೋ ಅವಕಾಶ ಇತ್ತು, ಕಾಂಗ್ರೆಸ್ನವರು ಆರಾಮಾಗಿ JDSಗೆ ಮುಖ್ಯಮಂತ್ರಿ ಸ್ಥಾನವನ್ನು ಕೊಡ್ತಾಯಿದ್ರು. ಆದರೆ ದೇವೇಗೌಡರು ನಮಗೆ ಮುಖ್ಯಮಂತ್ರಿ ಸ್ಥಾನ ಬೇಡ, ನೀವೇ ಮುಖ್ಯಮಂತ್ರಿಯಾಗಿ ನಾವು ಉಪಮುಖ್ಯಮಂತ್ರಿ ಸ್ಥಾನ ಸಾಕು ಅಂತ ಹೇಳಿದ್ರು ಸೋನಿಯಾ ಗಾಂಧಿಯವ್ರ ಜೊತೆ. ಅವತ್ತು ನಾನು ಪ್ರಶ್ನೆ ಮಾಡಿದ್ದೆ ದೇವೇಗೌಡರಿಗೆ, ಯಾಕೆ ಹಿಂಗೆ ಅಂದ್ಬಿಟ್ರಿ, ಅವ್ರಿಗೆ ಜನ ಆದೇಶ ಕೊಟ್ಟಿಲ್ಲ ಈ ಸರಿ, ಜನ ಅವ್ರನ್ನ ಕೆಳಗಡೆ ಇಳಿಸಿದ್ದಾರೆ, ಅಂಥವ್ರಿಗೆ ಯಾಕೆ ಮುಖ್ಯಮಂತ್ರಿ ಮಾಡಬೇಕಾಗಿತ್ತು, ನಮಗೆ ಕೇಳಿದರೆ ಕೊಟ್ಟೆ ಕೊಡ್ತಿದ್ರಲ್ಲ ಅಂತ ನಾನು ದೇವೇಗೌಡರಿಗೆ ಕೇಳಿದೆ. ಆದರೆ ದೇವೇಗೌಡರು SM Krishna ಅವರ ಸರ್ಕಾರ ಇದ್ದಾಗ ನಾವು ಅವರ ಸರ್ಕಾರದ ವಿರುದ್ಧ ಗುಡುಗ್ಬಿಟ್ಟಿದ್ದೀವಿ, ಭ್ರಷ್ಟಾಚಾರ ಮಾಡಿದ್ರೆ ನಿಮ್ಮನ್ನು ಜೈಲಿಗೆ ಕಳಿಸ್ತೀವಿ ಅಂತೆಲ್ಲ ಹೇಳ್ಬಿಟ್ಟಿದ್ದೀವಿ, ಈಗ ನಾವೇನಾದ್ರು ಮುಖ್ಯಮಂತ್ರಿ ಆಗಿಬಿಟ್ರೆ ನಾವು ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕಾಗತ್ತೆ, ನಾವು ಕಾಂಗ್ರೆಸ್ ಸಪೋರ್ಟ್ ತಗೊಂಡು ಕಾಂಗ್ರೆಸ್ನವ್ರ ವಿರುದ್ಧನೇ ತನಿಖೆ ಮಾಡ್ಸೋಕ್ಕಾಗತ್ತಾ, ಈ ಗೋಜುಗದ್ದಲ ಬೇಡ, ಅವರೇ ಮುಖ್ಯಮಂತ್ರಿಯಾಗಲಿ ಮುಂದಕ್ಕೆ ನೋಡೋಣ ಅಂತ ಸಮಾಧಾನ ಮಾಡಿದರು. ನಾನು ಹೋಗಲಿ ಅಂತ ಸುಮ್ಮನಾಗಿದ್ದೆ. ಆದರೆ ದೇವೇಗೌಡರ ಉದ್ದೇಶ ನನಗೆ ಆಮೇಲೆ ಗೊತ್ತಾಯಿತು. ಅವರ ಮಕ್ಕಳನ್ನು ಮುಂದೆ ತರಬೇಕು ಅನ್ನೋ ಕಾರಣಕ್ಕೆ ನನಗೆ ಮುಖ್ಯಮಂತ್ರಿ ಸ್ಥಾನವನ್ನು ತಪ್ಪಿಸಿದ್ರು. ಹೀಗಾಗಿ ನಾನು ಅಹಿಂದ ವರ್ಗಗಳ ಪರವಾಗಿ ಹೋರಾಟಕ್ಕಿಳಿದೆ. ಅಹಿಂದ ವರ್ಗಕ್ಕೆ ಅನ್ಯಾಯ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಾನು ಅಹಿಂದ ಸಮಾವೇಶವನ್ನು ಶುರು ಮಾಡಿದೆ. ಆದರೆ ದೇವೇಗೌಡರು ಅದೇ ನೆಪ ಇಟ್ಕೊಂಡು ನನ್ನನ್ನು ಪಕ್ಷದಿಂದ ಹೊರಗಡೆ ಹಾಕಿದ್ರು. ಆಗ ಅಹಿಂದ ಸಮುದಾಯದವರು ಒಟ್ಟಾಗಿ ಸೇರಿ ನನಗೆ ಶಕ್ತಿ ತುಂಬ್ತಾ ಬಂದರು. ಜಿಲ್ಲಾ ಪಂಚಾಯತ್ ಚುನಾವಣೆಗಳಲ್ಲೂ ನಾನು ಪ್ರಾಬಲ್ಯವನ್ನು ಸಾಧಿಸಿದೆ. ಸ್ವತಂತ್ರ ಪಾರ್ಟಿಯನ್ನು ಕಟ್ಟಿ ಆನಂತರ ನಿಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದೆ. ಕಾಂಗ್ರೆಸ್ ಪಕ್ಷಕ್ಕೆ ಬಂದ ಮೇಲೆ ಇಡೀ ಅಹಿಂದ ಸಮೂಹವೇ ಕಾಂಗ್ರೆಸ್ ಪಕ್ಷದ ಪರವಾಗಿ ವೋಟ್ ಆಗ್ತಾ ಇದೆ. 2007ನೇ ಇಸ್ವಿಯಿಂದ 2013ರಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ. ಅದಕ್ಕೆ ಪ್ರಮುಖ ಕಾರಣಕರ್ತರು ಅಹಿಂದ ಸಮುದಾಯದವರು. ಅಹಿಂದ ಸಮುದಾಯದವರು ಮತ ಹಾಕಿದ್ದಕ್ಕೆ 2013ರಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು. ಆನಂತರ 2023ರ ವಿಧಾನಸಭಾ ಚುನಾವಣೆಯಲ್ಲೂ ಸಮಸ್ತ ಅಹಿಂದ ಸಮುದಾಯ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತು. ನನ್ನ ಮುಖ ನೋಡಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತು, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಿದೆ. ಮತ್ತು ಎಲ್ಲ ಜಾತಿಯ ಬಡವರು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದ್ದಾರೆ. ಎಲ್ಲ ಜಾತಿಯ ಪ್ರಜ್ಞಾವಂತರು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದ್ದಾರೆ. ಇದೆಲ್ಲವೂ ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಿದ್ದರಿಂದ ಅನ್ನೋ ಒಂದು ಸಂದೇಶವನ್ನು ಈಗ ಕಾಂಗ್ರೆಸ್ ಹೈಕಮಾಂಡ್ಗೆ ಸಿದ್ದರಾಮಯ್ಯನವ್ರು ಕೊಡ್ತಾ ಇರೋದು. ಹೇಗೆ ಅವತ್ತು ದೇವೇಗೌಡರು ಸಿದ್ದರಾಮಯ್ಯ ಹೋದ್ರೂ ಪರವಾಗಿಲ್ಲ, ನಮ್ಮನ್ನೇನು ಮಾಡೋಕ್ಕಾಗಲ್ಲ ಅಂತೇಳಿ ಅವ್ರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿ JDS ಪಕ್ಷ ಇವತ್ತು ಇಷ್ಟು ಕಡಿಮೆ ಸ್ಥಾನ ಪಡೆಯುವಂತಹ ಸ್ಥಿತಿ ಬಂದಿದೆಯಲ್ಲ, ಅಂತಹ ಸ್ಥಿತಿನೇ ಬರುತ್ತೆ ನಿಮಗೂ ಅಹಿಂದ ಸಂಘಟನೆಗಳನ್ನ ಎದುರಾಕೊಂಡ್ರೆ, ಅಹಿಂದ ಸಮುದಾಯಗಳನ್ನು ಎದುರಾಕೊಂಡ್ರೆ ಅನ್ನೋ ರೀತಿಯಲ್ಲಿ ಸಿದ್ದರಾಮಯ್ಯನವರೀಗ ಕಾಂಗ್ರೆಸ್ ಹೈಕಮಾಂಡ್ಗೆ ಸಂದೇಶವನ್ನು ಕೊಟ್ಟು ಹುಬ್ಬಳ್ಳಿನಲ್ಲಿ ತಮ್ಮ 77ನೇ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದಾರೆ. ಒಂದು ವೇಳೆ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಏನಾದರೂ ತೀರ್ಮಾನ ಕೈಗೊಂಡ್ರೆ ಖಂಡಿತ 18 ವರ್ಷಗಳ ಹಿಂದೆ ನಡೆದಂತಹ ಇತಿಹಾಸ ಮತ್ತೆ ರಿಪೀಟ್ ಆಗುತ್ತೆ, ಡೌಟೇ ಇಲ್ಲ ಅನ್ನೋ ಒಂದು ಸಂದೇಶವನ್ನು ಅಹಿಂದ ಬಳಗ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಕೊಡ್ತಾ ಇರೋದು. ಇದು ನಿಜಕ್ಕೂ ಕಾಂಗ್ರೆಸ್ ಪಕ್ಷಕ್ಕೆ ಎಚ್ಚರಿಕೆ ಗಂಟೆ ಅನ್ನೋ ಮಾತುಗಳೇ ಕೇಳಿ ಬರ್ತಿದೆ.